ಇವತ್ತು ನೋಡ್ತಾ ಇದ್ರಲ್ಲ ನೀವು, ನಾವು ರೇಸ್ ಮಾಡ್ತೀನಿ ಅಂದಾಗ ಕೆಲವು ಅವಿವೇಕಿಗಳು ನಾನು ಜೂಜ್ ಮಾಡ್ತಾ ಇದ್ದೀನಿ ಹೇಳಕ್ ನಮ್ಗೇನು ಇದಿಲ್ಲ. ಹಂಗಾದ್ರೆ ಇವ್ರು ಮಾಡೋರು ಆ ಕೆಲ್ಸಗಳು ಏನ್ ಕೆಲ್ಸಗಳು, ಈ ತರ ಬೋಗಸ್ ಕೆಲ್ಸಗಳು, ಅದಕ್ಕೆ ಬೇರೆಯವ್ರಿಗೂ ಅಂಟ್ಸಕ್ ಬರೋದು.
ಹ್ಞೂ.
ಸುಮ್ನೆ ಹೇಳಕ್ ಬರ್ತದಣ್ಣ. ನಾನು ಒಳಗಡೆ ಇದ್ದವಾಗ ನಮ್ ಜನ, ನಮ್ಮೂರವ್ರು ಎಷ್ಟ್ ಜನ ಪ್ರೊಟೆಸ್ಟ್ ಮಾಡಿರ್ಬೋದು. ದೊಡ್ಡ ರೈತಾಪಿ ಕುಟುಂಬನಪ್ಪ, ಅವ್ರ ಮನೆನಾಗ ನಾವ್ ಅನ್ನ ತಿಂದಿದ್ರಿ ಅಂತ ಕೆಲವರು, ಇನ್ ಕೆಲವರು ನಮ್ ಸ್ನೇಹಿತರು ಅವ್ರು ಮಾಡೋ ವ್ಯವಸಾಯ ಯಾರು ಮಾಡಲ್ಲ ಅಂತ ಹೇಳಿಲ್ಲ, ನಾವ್ ಹೇಳ್ಸಿದ್ರ ಅವೆಲ್ಲಾನು. ಕೆಲವರು ಹೊಟ್ಟೆ ಕಿಚ್ಚು ಏನ್ ಮಾಡ್ತಾರೆ, ನಾನು ಕೊಟ್ಟಿರೋ ಬಿರ್ದಕ, ನಾನು ಓಡಾಡೋ ಇದ್ರಕ ಕೆಲವರು ಮಾತಾಡ್ತಾರೆ. ನಾನು ಅವ್ರಿಗೆಲ್ಲ ಹೇಳೋದು ಯಾರ ಹೆಸರು ಎತ್ತಿ ನಾನು ಮಾತಾಡಲ್ಲ ಅಂತ, ಇದು ನನಗೆ ಬೇಕಾಗಿಲ್ಲ. ಇಲ್ಲಿ ವಿಡಿಯೋ ಇನ್ಫಾರ್ಮೇಶನ್ಗೋಸ್ಕರ ನಾನು ಹೇಳೋದು. ಅಣ್ಣ, ನಂದು ಬುಕ್ದು ಕೊಡ್ತೀನಿ, ನೀವು ನೋಡ್ರಿ ಏನು ಫಂಕ್ಷನ್ ಡೇಟ್ಗಳದ್ದು. ಇವತ್ಕ ಎಮರ್ಜೆನ್ಸಿ ಇಲ್ಲ ಏನೋ ನನಗೆ ಇದಾಗಿ ಒಂದ್ ಎರಡೋ ಮೂರೋ ಫಂಕ್ಷನ್ ಹೋಗೋದು ಅಲ್ವಾ.
ಖಂಡಿತ.
ಇವತ್ತು ನಾನು ಎತ್ತು ಊರು ಊರು ಓಡಾಡಿದ್ಕ ಇವತ್ತು ನಮಗ ಮರ್ಯಾದೆ ಕೊಡ್ತಾ ಇರೋದು.
ಹ್ಞೂ.
ಇವತ್ತು ನೋಡ್ಬೋದು, 900 ಕಟ್ಟೈತೆ ಹುಲ್ಲು.
ಹ್ಞೂ. ಹ್ಞೂ.
ಫಸ್ಟ್ ಹೆಚ್ಚು ಕಮ್ಮಿ 6-7 ಲಕ್ಷ ರೂಪಾಯಿ ಹುಲ್ಲದು. ಕೂಲಿನೇನೆ ಅರ್ಧಕ್ಕರ್ಧ ತಿಂದಾಕದೆ ಏನಣ್ಣ. ಇನ್ನಾದ್ರೂ ದುಡ್ಡಕ್ಕೆ ಮಾರಬೇಕು ಅಂತ ನಾನು ದುಡ್ಡು ಮಾಡಬೇಕು ಅಂತ ಅನಸಾಗ್ತಾ ಇಲ್ಲ, ಒಂದು ಖುಷಿಗ.
ಓಕೆ.
ಅದರಲ್ಲೂ ಇವಾಗ ಕೆಲವರು ಹೇಳ್ತಾರೆ ವಿಡಿಯೋಗಳು ಏನಕ್ಕೆ ಮಾಡಬೇಕು ಯಾಕಂತ. ಸಿಂಪಲ್ ಆಗಿ ಒಂದು ಹೇಳ್ತೀನಿ, ಇನ್ಫಾರ್ಮೇಶನ್ ಅನ್ನೋದು ಬಾಯಲ್ಲಿ ಹೇಳಿದ ತಕ್ಷಣ ತಿಳ್ಕೊಳೋ ಕೆಲವು ಮಕ್ಕಳಿದ್ರೆ, ಪ್ರಾಕ್ಟಿಕಲ್ ಆಗಿ ನೋಡಿ ತಿಳ್ಕೊಳೋ ಮಕ್ಳು ಕೆಲವರು ಇರ್ತಾರೆ.
ಹೌದು.
ಇದು ಏನಕ್ಕೆ ಹೇಳ್ತೀನಿ ಅಂತಂದ್ರೆ, ನಾವ್ ಇವತ್ತು ಹೇಳಿರೋ ಇನ್ಫಾರ್ಮೇಶನ್ ಇವತ್ತು ಜನಕ್ಕೆ ತಲುಪಿದ್ಕೇನೆ ಇವತ್ತು ಹಳ್ಳಿಕಾರ ಅನ್ನೋದು ಪ್ರತಿಯೊಬ್ಬರಿಗೂ ಬಂದಿದ್ದು ಅಲ್ವಣ್ಣ.
ಹೌದು.
ಅಣ್ಣ, 5 ವರ್ಷದಿಂದ ನೀವು ಎತ್ಕೊಳ್ರಿ, ಒಂದು ಊರಲ್ಲಿ ಒಂದ್ ಜೊತೆ ಎತ್ತಿಲ್ದಿರ ಹೋದ್ರು ಮೆರವಣಿಗೆಗಳು ಮಾಡಿಸ್ತಾ ಇರಲಿಲ್ಲ.
ಹ್ಞೂ.
ಇವತ್ತು ಅದೇ ತಿಳ್ಕೊಳ್ರಿ, ಒಂದು ಸಣ್ಣ ಊರ ಹಬ್ಬ ಆಗ್ಲಿ ಇಲ್ಲ ಒಂದ್ ಸಣ್ಣ ಮನೆ ಗೃಹ ಪ್ರವೇಶ ಆಗ್ಲಿ ಎತ್ತು ತಂದು ಮಾಡಿಸ್ತಾವ್ರೆ.
ಹ್ಞೂ.
ಇವತ್ತು ಕ್ರಾಂತಿ ಎಲ್ಲಿಂದ ಎಲ್ಲಿಗೆ ಬೆಳೀತು. ಇದು ಏನಂತಂದ್ರೆ ನಾನು ಇದಕ್ಕೊಂದು ಸಾರಥಿ ಅಂತ ಹೇಳಕ್ ಇಷ್ಟಪಡ್ತೀನಿ, ನನ್ನಿಂದಾನೇ ಅಲ್ಲ ಅಂತ ನಾನು ಹೇಳಲ್ಲ. ಸಾರಥಿ ಅಂತಂದ್ರೆ ಒಂದು ಸರಿಯಾದ ರೀತಿನಲ್ಲಿ ಇದನ್ನ ಮಾಡ್ಕೊಂಡು ಹೋಗ್ಬೇಕು ಅಂತ. ಏನಂತಂದ್ರೆ ಎಲ್ಲ ನಾವು ಮಾತಾಡ್ದವಾಗ ನಮ್ಮ ಹೆಸರು ಹೇಳ್ಕೊಂಡು ಬದುಕ್ತಾ ಇರೋದೇ ನಿನ್ನೆ varthur Santhosh, varthur Santhosh, varthur Santhosh.
ಹ್ಞೂ.
ನಾನು ಹಳ್ಳಿಕಾರನ್ ಧ್ವನಿ ಎತ್ತದವಾಗ ನನ್ನ ಮನೆನಾಗ ಹಿಂಗೈತೆ, ನನ್ನ ಮನೆನಾಗ ನಂಬರ್ 1 ಎತ್ತೈತೆ, ನನ್ನ ಮನೆನಾಗ ಇಷ್ಟು ಲಕ್ಷದ ಎತ್ತೈತೆ ಅಂತ ನಾನು ಎಲ್ಲಿ ವಿಡಿಯೋ ಮಾಡಿಲ್ಲ. ಇವತ್ತು ಮಾಡಿದ್ದೀನಿ ಅಣ್ಣ, ನೀವು ಕೇಳೋದಕ್ಕೆ ಹೇಳ್ತೀನಿ ಇದಿಷ್ಟು ಬೆಲೆ ಅಂತ. ಇವತ್ತಿಗೂ ಇವುಗಳ ಬೆಲೆ ಹೇಳಿದ್ದೀನಿ ನಾನು.
ಹೌದು. ಇಲ್ಲ ಇಲ್ಲ.
ಒಂದು ಟೈಮಲ್ಲಣ್ಣ 18 ಲಕ್ಷ ದುಡ್ಡು ಕಟ್ಟಿದ್ರು ಒಬ್ರು MLA ಬೇಕು ಎತ್ತು ಅಂದ್ಬಿಟ್ಟು.
ಹ್ಞೂ ಹ್ಞೂ.
ಕೇಳ, ಆ ಎತ್ತು ಮಾತ್ರ ನಾನು ಕೊಡಲ್ಲ
ಹಾಂ.
ಹ್ಞೂ ಹ್ಞೂ ಹ್ಞೂ.
ಅಂತಂದೆ. ಎತ್ತು ಅವು ಎಷ್ಟು ಸಂಪಾದನೆ ಮಾಡವ ಅನ್ನೋದು ನಾವು ಹೇಳಕ್ ಬರಲ್ಲ ನಾನು.
ಓಕೆ.
ಹೋಗಿದ್ದ ಜಾಗದಾಗೆಲ್ಲ ಖಾಲಿ 5-5 ಸಾವಿರ ತಂದಿದ್ರೆ ಇವತ್ಕ ಒಂದು 20 ಲಕ್ಷದ ಮೇಲೆ ಮಾಡಿರೋ
ಓ ಅಲ್ಲ,
ಹ್ಞೂ.
ಸಂಪಾದನೆ. ಕೇಳ್ಕೊಳ್ರಿ, ಅಕ್ಕಪಕ್ಕದ ಊರು ಇರ್ಬೋದು, ತಮಿಳ್ನಾಡು ಇರ್ಬೋದು, ಆಂಧ್ರ ಬಾರ್ಡರ್ಗೆ ಹೋಗಿ ಬಂದ್ವು, ಹಾವೇರಿ, ಹುಬ್ಳಿ ಇಲ್ಲೇ ಆಯ್ತಾ,
ಹ್ಞೂ.
1 ರೂಪಾಯಿ
ರಾಣಿಬೆನ್ನೂರು.
ಹ್ಞೂ ಹ್ಞೂ.
ತಗೊಂಡಿಲ್ಲ ಯಾವನ ಹತ್ರನೂ ಅಷ್ಟೇ.
ಒಂದು ಊರಾಗ ಅವ್ರ ಖುಷಿಕ ಬೇರೆ ಕೊಂಬಕ ಇದ್ರಕ ಹಾಕಿದ್ರು 36,000.
ಹ್ಞೂ ಹ್ಞೂ.
ಅದೇ ಬಂದವರೆಲ್ಲ ಖುಷಿಕ 500, 100.
ಬಂದವ್ರ. ಹಾಂ. ಹ್ಞೂ
ಎತ್ಕ ಪಿನ್ನಾನಾಗ ಹಾಕಿ 36,000 ಹಾಕಿದ್ರು. ಫಸ್ಟ್ ನಾನು ಹೋಗ್ತಾ ಇದ್ದೆ, ಇವಾಗ ನಾನು ಹೋಗೋಕ್ಕಾಗಲ್ಲ, ಹುಡುಗರು ಹೋಗಿ ಬರ್ತಾರೆ. ಯಾವುದೇ ಊರವ್ರಾಗಲಿ ನೀವು ಎತ್ತು ಬುಕ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ಗಾಡಿ ಬಾಡಿಗೆ ಕೊಡ್ರಿ. ಆ ಹಿಡ್ಕೊಳಕ್ ಬಂದ್ರೆ ಒಂದು ಹುಡುಗನ್ ಯಾರೇ ಆಗಲಿ, ಇವಾಗ ಬೆಳಗ್ಗೆನಿಕ ಸಾಯಂಕಾಲವರೆಗೂ ಎತ್ತು ಜೊತೆ ಇದ್ರೆ ಇವಾಗ 1,000 ರೂಪಾಯಿ ಕೊಡ್ತಿದ್ದು ಯಾರು ಬರ್ತಾನಣ್ಣ?
ಹೌದು.
ಅದು ಕೊಡ್ರಿ, ನಿಮ್ಗೆ ಇಷ್ಟ ಬಂದಿದ್ದು ಹೂವು ಹಾಕ್ರಿ ಅಂತೀನಿ.
ಹ್ಞೂ.
ಅವ್ರ ಪ್ರೀತಿ ವಿಶ್ವಾಸ ಇದ್ರೆ ಏನಾನ ಗುರುತು ಕೊಟ್ರೆ ತಗೊಂಬಂದು ಮನೆಗೆ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ಇನ್ನೇನಣ್ಣ, ಇವತ್ತವರೆಗೂ ಡೀಸೆಲ್ ಸಮೇತವಾಗಿ ನಾನು ಎಲ್ಲಿ ಕೇಳಿ ತಗೊಂಡಿದ್ದಿಲ್ಲ.
ಹೌದು ಹೌದು, ಅಷ್ಟೇ ಅಷ್ಟೇ.
ಹ್ಞೂ. ಓಕೆ.
ಅರ್ಥ ಮಾಡೋಣ, ಇವತ್ತು ಮಾಡ್ಕೊಂಡು ಬರ್ತಾ ಇದ್ದೀನಿ, ನಾನು ಸಾಯೋವರೆಗೂ ಮಾಡ್ತೀನಿ, ನಾನು ಬಿಡಲ್ಲ ಇದನ್ನು.
ಓಕೆ.
ಅದಕ್ಕೆ ಇದು ಇನ್ಫಾರ್ಮೇಷನ್ ನಾನು ಏನು ಹೇಳೋದಂತಂದ್ರೆ, ಇವತ್ತು ದೊಡ್ಡ ಎತ್ತು ಕಟ್ಟಕ್ಕೆ ಎಲ್ರಿಗೂ ಆಗಲ್ಲ, ದೊಡ್ಡ ಎತ್ತು ಎಲ್ಲರನ್ನಿಂಕ ಸುಧಾರ್ಸೋಕ್ಕಾಗಲ್ಲ.
ಹ್ಞೂ.
ಇವು ಹೆಂಗಂತಂದ್ರೆ ಆನೆಗಳಿದ್ದಂಗೆ, ಇವು ಒಂದಿರೋ ಜಾಗದಾಗ 5-6 ಜಾತೆ ಕರ ಸಾಕ್ಬೋದು. ಏನಣ್ಣ, ಇಷ್ಟು ಬೂಸ ಅಷ್ಟು ಹುಲ್ಲು.
ಹ್ಞೂ. ಹ್ಞೂ.
ಇವು ನೋಡಿದ್ರಲ್ಲ ನೀವು, ಇವಾಗ ನಮ್ಮ ಮನೆಗಿರೋವೆಲ್ಲ ಸೈಜ್ ಎತ್ತೇನೇನೆ. ಇವಾಗ ಇನ್ನ ತೆಗ್ದಿರೋವನು ಹಿಂಗೆ ಅವೇ ಎತ್ತು ಎಲ್ಲ ಒಂದ್ರ ಕಾರಣ ಒಂದು ಬಾರಿ ಎತ್ತು ನೋಡ. ಲಾಸ್ಟಾಗಿರೋ ಕೊಟ್ಟಿದ್ದೀನಿ, ಅವು ಇನ್ನೊಂದು ಜೊತೆ ಬರ್ತವೆ, ಇನ್ನೊಂದು ಜೊತೆ ಕರ ಬರ್ತವೆ. ಬರೋ ಹೋಗೋ ವಿದ್ಯೆ ಇರ್ತವೆ, ಇವು ಪರ್ಮನೆಂಟು.